ಇದು ನೋಡಿ, ನಮ್ಮೂರಿಗಿಂತನೂ ದೊಡ್ಡ ಕಾಡು. ನೀವೆಲ್ಲ ನಿಂತ್ಕಣಿ ನಿಂತ್ಕಣಿ,
ನಿಂತ್ಕಣೆ ಪಾಪ ಅದು ಕಷ್ಟಪಟ್ಟು.
ಹಾಯ್ ಮಾಡಿ. ಇಲ್ಲ ಇಲ್ಲ,
ಕತ್ಲೆ ಬಂದ್ರ ಕಡೆ ಗೊತ್ತ ಸಿಕ್ಕದೆ ಇರೋದು ಹೇಳಿ.
ಓಡಾಟ ಗೊಂದಲನೇ ಆಗ್ಬಿಡ್ತು. Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ನಾವು ಗೃಹ ಪ್ರವೇಶಕ್ಕೆ ಒಂದು ಫಂಕ್ಷನ್ಗೆ ಬಂದಿದ್ದೀವಿ. ಗೃಹ ಪ್ರವೇಶ ಫಂಕ್ಷನ್ಗೆ ಮನೆಯಿಂದ 10:30ಗೆ ಹೊರಟಿದ್ದು. ಅದಾದಮೇಲೆ 11 ಗಂಟೆಗೆ ಹಡಿನ ಬಾಳೆ ಬಂದಾಯಿತು. ಅಲ್ಲಿ ಮತ್ತೆ ಮಳೆ ಸಿಕ್ಕಿ ಒಂದು 3/4 ಗಂಟೆವರೆಗೂ ನಿಂತ್ವಿ. ಅದಾದಮೇಲೆ 12 ಗಂಟೆಗೆ ಗೆರ್ಸೊಬ್ಬ ಬಸ್ ಹತ್ಕೊಂಡು ಗೆರ್ಸೊಬ್ಬ ಸರ್ಕಲಲ್ಲಿ ಇಳಿದ್ವಿ. ಅಲ್ಲಿಗೆ 1 ಗಂಟೆ ಆಯಿತು ಮಧ್ಯಾಹ್ನ. ಅದಾದಮೇಲೆ ಮತ್ತೆ ಯಾರ ಮನೆಗೆ ಹೋಗಬೇಕು ನೋಡಿ, ಅಲ್ಲಿ ಹೋಗೋದಕ್ಕೆ ಆಟೋ ಹರ್ಸಿದ್ವಿ. ಅಲ್ಲಿ ಆಟೋ ಇಲ್ಲ. ಅದಾದಮೇಲೆ ಅಲ್ಲಿ ಇದ್ದವರ ಲೋಕಲ್ಸ್ ಹತ್ರ ಒಬ್ರಿಗೆ ಫೋನ್ ಮಾಡಿಸಿ ಒಬ್ಬರು ಬಂದರು ಆಟೋದವರು. ಅವರು ಮೇನ್ ರೋಡಲ್ಲೇ ಬಿಟ್ಟು ಹೋದರು ನಮ್ಮನೆ. ಇಲ್ಲಿ ಮಳೆ ಹುಯ್ದದೆ ಅಂತ ಆಟೋದವ್ರು ಬರೋದಿಲ್ವಂತೆ. ರೋಡೇನೋ ಚೆನ್ನಾಗಿ ಅನ್ನಿಸ್ತು, ಆದರೆ ಅವ್ರು ಬರೋದಿಲ್ಲ ಅಂತ ಈಗ ನಡ್ಕೊಂಡು ಹೋಗ್ತಾಯಿದ್ದೀವಿ. ಮೇನ್ ರೋಡಿಂದ ಈ ಥರ ಕಾಡಲ್ಲಿ 1 ಕಿಲೋಮೀಟ್ರ್ ಆಗ್ತದಂತೆ. ಸೊ ನಾನಮ್ಮ ಅಮ್ಮ ಹಿಂದೆ ಮುಂದೆ ಹೋಗ್ತಾಯಿದ್ರು. ಸಾಕಾಯ್ತು ಇವತ್ತಿನ ನೆಂಟರ ಮನೆ ಹೋಗೋದು. ಫಸ್ಟ್ ವಿಸಿಟ್, ಹಾಗೆ ಹುಡುಕೊಂಡು ಹೋಗ್ತಾ ಇರೋದು ನಾವು ನೆಂಟರ ಮನೆಗೆ. ಬನ್ನಿ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಿಸಿಟ್ ಈ ನೆಂಟರ ಮನೆಗೆ. ಮತ್ತು ಮುಂದಕ್ಕಂತೂ ಪಕ್ಕ ಬರೋದಿಲ್ಲ. ಅವ್ರು ಹೋಗೋರೇ ನಾಗೆ ಬೈಕ್ ತಗೊಂಡು. ಇದು ನೋಡಿ, ನಮ್ಮೂರಿಗಿಂತನೂ ದೊಡ್ಡ ಕಾಡು.
ಮತ್ತೆ ಎಷ್ಟು ದೂರ ಹೋಗ್ಬೇಕೇನ? ಎಲ್ಲ ಸಾಗುವಾನಿ ಪ್ಲಾಂಟೇಶನಲ್ಲಿ ಸಿಗ್ತದೆ ಹೇಳಿರಪ್ಪ. ಒಂದು ಜನರದು ಸುಳುವಿಲ್ಲ. ಅದು ಎಷ್ಟು ದೂರ ಮನೆ ಕಟ್ಟಾರಿ ಅವರು.
ಎಲ್ಲೆಲ್ಲೂ ಒಂದು ಅಡಿಕೆ ಮರ, ಒಂದು ತೆಂಗಿನ ಮರ ಕಾಣ್ಬೋದಿಲ್ಲ.
ಅದೇಯ.
ಊರು ಕೇಳೋದಿಲ್ವೇನು?
ಇವತ್ತಿನ ದಿನ ಫ್ರೆಂಡ್ಸ್, ನನ್ನ ದೊಡ್ಡ ಅತ್ತಿಗೆ ಅಮ್ಮನ ಮನೆಯಲ್ಲಿ ಗೃಹ ಪ್ರವೇಶ ಉಂಟು. ಹಾಗಾಗಿ ನಾನು ಮತ್ತು ಅಮ್ಮ ಹೊಂಟಿದ್ದೀವಿ. ಗೃಹ ಪ್ರವೇಶ ಇದ್ದಿದ್ದು ಮೇ 16ನೇ ತಾರೀಕು. ಆದರೆ ನನಗೆ ವ್ಲಾಗ್ಸ್ನ ಎಡಿಟಿಂಗ್ ಮಾಡಲಿಕ್ಕೆ ಆಗಲಿಲ್ಲಾಗಿತ್ತು.
ಅದೇನಾ?
ಹಾಗಾಗಿ ಇವತ್ತಿನ ದಿನ ಫ್ರೀ ಮಾಡ್ಕೊಂಡು ಎಡಿಟ್ ಮಾಡ್ತಾ ಇದ್ದೀನಿ.
ಸೀದಾ ಬಂದಿರು ಬಾ.
ಸೊ ಇದು ಅತ್ತಿಗೆ ಅಮ್ಮನ ಮನೆ ಇರೋದು ಗೇರ್ಸೊಪ್ಪ ಅಲ್ಲಿ.
ಅದು ಖಾಲಿ ಏನ್ರ.
ನಮ್ಮ ಹೊನ್ನಾವರ ಕಡೆ ಏನಂತಂದರೆ, ಹೊನ್ನಾವರ ಸಿಟಿಯಲ್ಲೆಲ್ಲ ನೆಟ್ವರ್ಕ್ ಉಂಟು. ಇನ್ನು ಹಳ್ಳಿ ಕಡೆ ಬಂತು ಅಂತಂದರೆ ಅಲ್ಲಿ ಫೋನ್ಗಳೆಲ್ಲ ತಾಗೋದಿಲ್ಲ. ಮತ್ತು ಹೊನ್ನಾವರದಲ್ಲೆಲ್ಲ ಜಾಸ್ತಿಗೆ ಕಾಡುಗಳೇ ಹಳ್ಳಿಗಳೆಲ್ಲ ಇರೋದು. ಹಾಗಾಗಿ ಅಲ್ಲಿ ನೆಟ್ವರ್ಕೆಲ್ಲ ಸಿಗೋದಿಲ್ಲ ಆಗ್ತದೆ. ಮತ್ತೇನಂತಂದರೆ ನಾವು ಅತ್ತಿಗೆ ಅಮ್ಮನ ಮನೆಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಹಾಗಾಗಿ ನಮಗೆ ಎಲ್ಲಿ ಮನೆ ಅನ್ನೋದೆಲ್ಲ ಅಡ್ರೆಸ್ಸೆಲ್ಲ ಏನೂ ಗೊತ್ತಿರಲಿಲ್ಲ. ಅತ್ತಿಗೆ ಹತ್ರನೇ ಕರೆಯೋದಕ್ಕೆ ಬಂದಾಗ ಕೇಳ್ಕೊಂಡಿದ್ವಿ, ಮನೆ ಎಲ್ಲಾಗ್ತದೆ, ಎಲ್ಲಿ ನಾವು ಬಸ್ ಸ್ಟಾಪನ್ನು ತಗೊಳ್ಬೇಕು, ಮತ್ತು ಹೇಗೆ ಹೋಗಬೇಕು, ಆಟೋ ಎಲ್ಲಿ ಸಿಗ್ತದೆ ಅಂತೆಲ್ಲ ಕೇಳ್ಕೊಂಡಿದ್ವಿ. ಅದರ ಪ್ರಕಾರನೇ ಇವತ್ತಿನ ದಿನ ಹೋಗಿದ್ದು ನಾವು ಹುಡ್ಕೊಂಡು. ಇನ್ನು ನಮ್ಮ ಸಂಬಂಧಿಕರೆಲ್ಲರೂ ಕೂಡ ಬರ್ತಾರೆ. ಆದರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ನಾವು ನಮ್ಮ ಮನೆಯಿಂದ ಹೋಗಿದ್ದು, ಮತ್ತು ಅವರೆಲ್ಲ ಅವ್ರವ್ರ ಊರ ಕಡೆಯಿಂದ ಬರ್ತಾ ಇರೋದ್ರಿಂದ ಎಲ್ಲ ಆ ಕಡೆ ಒಂದು ದಿಕ್ಕಿಂದ ಈ ಕಡೆ ಒಂದು ದಿಕ್ಕಿಂದ ಬಂದು ಇಲ್ಲಿ ಬಂದು ಸೇರೋದಾಗಿತ್ತು. ಹಾಗಾಗಿ ನಾನು ಮತ್ತು ಅಮ್ಮ ಬೆಳಿಗ್ಗೆ 10 ಗಂಟೆಗೇ ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಟು ಹಡಿನಬಾಳ ಹೋಗುವಷ್ಟೊತ್ತಿಗೆ ಅಲ್ಲಿ ಜೋರು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮೇ 16ನೇ ತಾರೀಕಿಗೆ ಹೊನ್ನಾವರದಲ್ಲಿ ಮಳೆ ಸ್ಟಾರ್ಟ್ ಆಗಿತ್ತು. ಅಂತೂ ನಾವು ಒಂದು ತಾಸುಗಟ್ಟಲೆ ಹೀಗೆ ಹಡಿನಬಾಳದಲ್ಲಿ ನಿಂತು ಅಲ್ಲಿಂದ ಬಸ್ಸಿಗೆ ಹೋದ್ವಿ. ಹಡಿನಬಾಳದಿಂದ ಗೇರ್ಸೊಪ್ಪಗೆ ಗೌರ್ಮೆಂಟ್ ಬಸ್ಸಲ್ಲಿ ಹೋದ್ವಿ. ಇನ್ನು ಗೇರ್ಸೊಪ್ಪ ಸರ್ಕಲಲ್ಲಿ ಸ್ಟಾಪ್ ತಗೊಂಡು ಅಷ್ಟರಲ್ಲಿ ಮಧ್ಯಾಹ್ನ 1 ಗಂಟೆ ಆಗಿಬಿಟ್ಟಿತ್ತು. ಆವಾಗ ಆಟೋದವ್ರು ಯಾರೂ ಕೂಡ ಇರಲಿಲ್ಲ. ಹಾಗೆಯೇ ಅಲ್ಲಿ ಲೋಕಲ್ಸ್ನ ವಿಚಾರಿಸ್ಕೊಂಡು ಅವರು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿ ಆಟೋದವ್ರನ್ನ ಕರೆಸ್ಕೊಟ್ರು. ಹಾಗೆ ಅವ್ರ ಹತ್ರ ಮತ್ತು ಈ ಅಡ್ರೆಸ್ಸಿಗೆ ನಮ್ಮನ್ನು ಡ್ರಾಪ್ ಮಾಡಿ ಅಂತಂದರೆ ಅವರು ಮಳೆ ಬಂದುಬಿಟ್ಟಿದೆ ಮತ್ತು ಅಲ್ಲಿ ರೋಡೆಲ್ಲ ಕರೆಕ್ಟ್ ಇಲ್ಲ, ಹೋಗಲಿಕ್ಕಾಗೋದಿಲ್ಲ ಅಂತ ಅಂದರು. ಹಾಗೆಯೇ ನಡ್ಕೊಂಡೇ ಹೋದ್ವಿ ಕಾಡು ದಾರಿಲಿ. ಅವರು ಆಟೋ ಡ್ರೈವರು ಈ ದಾರಿಯನ್ನು ತೋರಿಸ್ಕೊಟ್ರು. ಸೊ ಆ ದಾರಿಯಲ್ಲಿ ಕಾಡಲ್ಲಿ ನಡ್ಕೊಂಡು ಹೋದ್ವಿ. ಅಲ್ಲೆಲ್ಲೂ ಕೂಡ ಒಂದು ಮನೆ ಕೂಡ ಕಾಣಿಸ್ತಾ ಇರಲಿಲ್ಲ. ನಮಗಂತೂ ಭಯ ಆಗೋದಕ್ಕೆ ಶುರು ಆಗಿಬಿಟ್ಟಿತ್ತು. ಯಾರೂ ಕೂಡ ಗೃಹ ಪ್ರವೇಶ ಅಂತ ಇದೆ, ಮತ್ತು ಯಾರು ಜನರು ಕೂಡ ಎಲ್ಲ ಬರ್ತಾ ಇರಲಿಲ್ಲ. ನಾವು ಎಲ್ಲಿಗೆ ಹೋಗಿ ಮುಟ್ಟುತ್ವಿ ಅಂತೆಲ್ಲ ಫುಲ್ ಟೆನ್ಷನ್ನು ಮತ್ತು ತುಂಬ ಭಯ. ಎಲ್ಲೂ ಒಂದು ಜನರ ಸುಳಿವಿಲ್ಲ, ಅಥವಾ ಒಂದು ಜನವಸತಿ ಇರುವಂಥ ತೋಟಗಳಾಗಲಿ ಮನೆಗಳು ಈ ಥರದ್ದು ಯಾವುದು ಕೂಡ ಸುಳಿವೇ ಇರಲಿಲ್ಲ. ನಮಗಂತೂ ಫುಲ್ ಹೆದರಿಕೆ ಆಗ್ತಿತ್ತು. ಆದರೂ ಕೂಡ ಏನೋ ಒಂದು ಒಳ್ಳೇದಾಗ್ತದೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಕಾಡಲ್ಲೇ ಆ ದಾರಿಯಲ್ಲೇ ನಡ್ಕೊಂಡು ಬಂದ್ವಿ.
ನೀವು ಕೂಡ ನೋಡ್ತಾ ಇರ್ಬೋದು, ನಾನು ಮತ್ತು ಅಮ್ಮಲ್ಲಿ ನಡ್ಕೊಂಡು ಬರ್ತಾ ಇರೋದು. ಅಷ್ಟೊತ್ತಿಗೆ ದೇವರೇ ಕಳಿಸ್ದಾಗ್ರೇ ಒಬ್ಬರು ಗೃಹ ಪ್ರವೇಶಕ್ಕೆ ಹೋಗ್ತೀವಿ ಅಂತ ಬೈಕಲ್ಲಿ ಬಂದರು ಜೆಂಟ್ಸು. ಸೊ ಆಮೇಲೆ ನಾವು ಏನು ಮಾಡೋದು, ವಿಧಿನೇ ಇಲ್ಲ, ಕಾಡ್ದಾರಿ ನಡ್ಕೊಂಡು ಹೋಗೋದಕ್ಕಿಂತನೂ ಇವರು ಬೈಕಲ್ಲಿ ಡ್ರಾಪ್ ತಗೊಳ್ಳೋದೇ ಒಳ್ಳೇದಂತ ಅಂದ್ಬಿಟ್ಟು ಅವ್ರ ಹತ್ರನೇ ಡ್ರಾಪನ್ನು ತಗೊಂಡ್ವಿ. ಅಂತೂ ಅವರು ಸುರಕ್ಷಿತವಾಗಿ ನಮ್ಮನ್ನು ಗೃಹ ಪ್ರವೇಶದ ಮನೆಗೆ ರೀಚ್ ಮಾಡಿಸಿದ್ರು. ಸೊ ಥ್ಯಾಂಕ್ಫುಲ್ಲಿ ನಾವು ಅವ್ರ ಮನೆಗೆ ಬಂದ್ವಿ. ನಿಜವಾಗ್ಲೂ ಇಲ್ಲ ಅಂತಂದರೆ ನಾವು ಎಲ್ಲೆಲ್ಲಿಗೆಲ್ಲ ಹೋಗಿ ಮುಟ್ತಿದ್ವು ಅಂತ ಗೊತ್ತಿಲ್ಲ ಕಾಡಲ್ಲಿ. ಹಾಗೆಯೇ ಬರೋಷ್ಟರಲ್ಲಿ ನಮ್ಮ ಸಂಬಂಧಿಕರು ಕೂಡ ಕೆಲವೊಂದಿಷ್ಟು ಜನ ಬಂದಿದ್ದರು. ಮತ್ತು ಇವತ್ತಿನ ದಿನ ಏನು ಗೃಹ ಪ್ರವೇಶಕ್ಕೆ ಸಂಬಂಧಿಕರೆಲ್ಲ ಬಂದಿದ್ದೀರ ನೋಡಿ, ಅವರೆಲ್ಲರ ಎಕ್ಸ್ಪೀರಿಯನ್ಸ್ ಕೂಡ ನಮ್ಗೆ ಹೇಗಾಗಿದೆಯೋ ಅವ್ರಿಗೂ ಕೂಡ ಅದೇ ರೀತಿಯೇ ಆಗಿರೋದು. ಹಾಗೆ ನಿಜವಾಗ್ಲೂ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಮ್ಮ ಅತ್ತಿಗೆ ನಮ್ಮ ಮನೆಗೆ ಬಂದವಾಗೆಲ್ಲ ಹೇಳ್ತಿದ್ರು, ನಮ್ಮ ಅಮ್ಮನ ಮನೆ ಕಟ್ತಾ ಇದ್ದಾರೆ, ತುಂಬ ಕಷ್ಟ ಆಗ್ತಾಯಿದೆ, ಮತ್ತು ಅಲ್ಲಿ ದಾರಿ ಎಲ್ಲ ಸರಿ ಇಲ್ಲ ಅಂತ ಹೇಳ್ತಾಯಿದ್ರು. ನಮಗೆ ಅವರು ಹೇಳಿದಾಗ ಕೇಳುವಾಗ ನಮಗೇನು ಅಷ್ಟೊಂದು ಅನ್ನಿಸ್ತಾ ಇರಲಿಲ್ಲ, ಓ ಇಷ್ಟೆಲ್ಲ ಶ್ರಮ ಪಡಬೇಕಂತ. ಬಟ್ ಇವತ್ತಿನ ದಿನ ನಾವು ಅಲ್ಲಿ ಫಂಕ್ಷನ್ಗೆ ಹೋದವಾಗ ನಮಗೆ ಅಲ್ಲಿ ಎಲ್ಲ ನಿಜ ಸಂಗತಿಗಳು ಗೊತ್ತಾಯಿತು ನೋಡಿ. ಇದು ಮನೆಯಲ್ಲ, ಕಾಡು ಒಳಗಡೆ ಒಂದು ತಾಜ್ ಮಹಲನ್ನು ಕಟ್ಟಿದ್ದಾರೆ ಅಂತ ಫ್ರೆಂಡ್ಸ್. ನಿಜವಾಗ್ಲೂ ಹೌದು, ಇದು ತಾಜ್ ಮಹಲನ್ನು ಕಟ್ಟುವಾಗ್ಲೂ ಇಷ್ಟು ಕಷ್ಟ ಆಗ್ತಿತ್ತು ಇಲ್ವೋ ಅಂತ ಗೊತ್ತಿಲ್ಲ. ಬಟ್ ಇವರಂತೂ ತುಂಬ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಶ್ರಮಪಟ್ಟು ಕಟ್ಟಿದ್ದಾರೆ. ಸೊ ಒಂದೊಂದು ಬೇವರ ಹನಿನೂ ಕೂಡ ಇವತ್ತಿನ ದಿನ ನಮಗೆಲ್ಲ ಕಾಣಿಸ್ತಾ ಇದೆ. ಯಾಕೆಂದರೆ ನಾವು ಇವತ್ತಿನ ದಿನ ಫಂಕ್ಷನಿಗೆ ನಡ್ಕೊಂಡು ಹೋಗುವಾಗಲೇ ನಮ್ಗೆ ಅಷ್ಟು ಸುಸ್ತಾಗಿದೆ, ಮತ್ತು ದಾರಿ ಹುಡ್ಕೊಂಡು ಹೋಗುವಾಗ. ಇನ್ನು ಇವರು ಈ ಥರದೊಂದು ಅರಮನೆಯನ್ನೇ ಕಟ್ಟಿದ್ದಾರೆ ಅಂತಂದರೆ ತಪ್ಪೇನಿಲ್ಲ. ಯಾಕೆಂತಂದರೆ ಮಳೆಗಾಲ ಬಂತು ಅಂತಾಗಲಿ ಮತ್ತು ಯಾವುದೇ ದಿನಗಳಲ್ಲಿ ಇವ್ರ ಮನೆಗೆ ವಾಹನಗಳೆಲ್ಲ ಹೋಗೋದಿಲ್ಲ. ಈಗ ಏನು ಹೇಳಿ ಟಿಪ್ಪರ್ ಆಗಲಿ ಮತ್ತು ಬೊಲೆರೋ ಈ ಥರದ ಯಾವುದೂ ಗಾಡಿಗಳೆಲ್ಲ ಹೋಗೋದಿಲ್ಲ. ಪ್ರತಿಯೊಂದು ಮನೆಗೆ ಬೇಕಾಗುವಂಥ ಕಲ್ಲು, ರೀತಿ, ಸಿಮೆಂಟ್, ಜಲ್ಲಿ, ಕಬ್ಬಿಣ ಆಗಲಿ, ಕಟ್ಟಿಗೆ ಆಗಿರ್ಬೋದು, ಹೀಗೆ ಮನೆಗೆ ಏನೇನು ವಸ್ತುಗಳೆಲ್ಲ ಬೇಕು ನೋಡಿ ಮನೆ ಕಟ್ಟಲಿಕ್ಕೆ, ಆ ಥರದ ಪ್ರತಿಯೊಂದು ವಸ್ತುಗಳನ್ನು ಕೂಡ ತಲೆ ಮೇಲೆ ಹೊತ್ಕೊಂಡು ಹೋಗಿ ಮನೆಯನ್ನು ಕಟ್ಟಿರೋದು. ಸೊ ಎಷ್ಟು ಅದ್ಭುತ ಅಲ್ವಾ, ಈ ಕಾಲದಲ್ಲೂ ಇಷ್ಟೊಂದು ಕಷ್ಟಪಟ್ಟು ಮನೆಗಳನ್ನೆಲ್ಲ ಕಟ್ಟು ಈ ಥರದೊಂದು ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಫ್ರೆಂಡ್ಸ್ ಗ್ರೇಟ್ ಅಂತಲೇ ಹೇಳ್ಬೋದು. ಇವಾಗಲೂ ಕೂಡ ಈ ಥರ ಶ್ರಮ ಪಡುವಂಥ ಜನರು ಇದ್ದಾರೆ ಅಂತಂದರೆ ನಮಗೆ ಖುಷಿ ಪಡುವಂಥ ಸಂಗತಿನೇ. ಈಗಿನ ಕಾಲದಲ್ಲೆಲ್ಲ ಮನೆ ಬಾಗಿಲಿಗೆ ರೋಡ್ ಇರಬೇಕು, ಯಾವುದೇ ಒಂದು ವಸ್ತುವನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಸಾಗಿಸುವಂಥ ಪರಿಸ್ಥಿತಿ, ಆ ಥರ ಸಂಗತಿಗಳನ್ನೆಲ್ಲ ನೋಡೋದಕ್ಕೆ ಕೇಳೋದಕ್ಕೆಲ್ಲ ತುಂಬ ಕಡಿಮೆ. ಅಂಥದ್ರಲ್ಲಿ ಇವತ್ತಿನ ದಿನ ಇವರು ಅಷ್ಟೊಂದು ಶ್ರಮಪಟ್ಟು ಆ ಮನೆಯನ್ನು ನಿರ್ಮಿಸಿ ಇವತ್ತೊಂದು ಎಲ್ಲ ಸಂಬಂಧಿಕರನ್ನು ಊರಿನವ್ರನ್ನೆಲ್ಲ ಕರೆದು ಒಂದು ಫಂಕ್ಷನ್ ಮಾಡಿ ಅವರಿಗೆಲ್ಲ ಊಟ ಹಾಕಿಸ್ತಾ ಇದ್ದಾರೆ ನೋಡಿ. ನಿಜವಾಗ್ಲೂ ಹೌದು, ಇವತ್ತಿನ ದಿನ ನಮಗೊಂಥರ ಹೆಮ್ಮೆನೇ ಅಂತ ಅನಿಸ್ಬಿಡ್ತು, ಮತ್ತೊಂಥರ ಆಶ್ಚರ್ಯನೇ ಅನಿಸ್ಬಿಡ್ತು. ಅಷ್ಟು ದೊಡ್ಡ ಕಾಡಲ್ಲಿ ಎಲ್ಲ ಸಾಮಾನುಗಳನ್ನ ಮನೆಯವರೇ ಹೊತ್ಕೊಂಡು ಹೋಗಿ ಅಲ್ಲಿ ಮನೆಯನ್ನು ಕಟ್ಟಿರೋದು ಒಂದು ದೊಡ್ಡ ಸಂಗತಿನೇ. ಇದು ಕಾಡು ಒಳಗಡೆ ಇರುವಂಥ ಒಂದು ತಾಜ್ ಮಹಲ್ಗೆ ಸಮ ಆಗಿದೆ. ಇನ್ನು ಇವತ್ತಿನ ದಿನ ಊಟಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ವೆರೈಟಿ ವೆರೈಟಿ ಅಡುಗೆಗಳೆಲ್ಲ ಇತ್ತು. ಗೋಬಿ ಆಗಿರ್ಬೋದು, ಈಗ ಮಳೆ ಬರ್ತಾ ಇರುವಾಗ ಏನು ತಿನ್ನಬೇಕಂತ ಅನ್ನಿಸ್ತಾ ಇತ್ತು ನೋಡಿ, ಆ ಥರದ ಐಟಮ್ಗಳೆಲ್ಲ ಮಾಡಿದರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಬಡವರ ಮನೆ ಊಟ ಚೆಂದ, ದೊಡ್ಡವ್ರ ಮನೆ ಮಾತು ಚೆಂದ ಅಂತ ಹೇಳ್ತಾರೆ ನೋಡಿ, ಅದೇ ರೀತಿಯೇ ಊಟ ಎಲ್ಲ ಚೆನ್ನಾಗಿತ್ತು. ಇನ್ನು ನಾವು ಊಟವನ್ನೆಲ್ಲ ಮುಗಿಸಿ ಇನ್ನು ಗೇರ್ಸೊಪ್ಪ ಸರ್ಕಲಿಗೆ ಬಂದ್ವಿ. ಮತ್ತು ಅದೇ ರೀತಿ ಅಲ್ಲಿಂದ ಸ್ವಲ್ಪ ಕಷ್ಟಪಟ್ಟು ಮತ್ತು ಬೇರೆಯವ್ರ ಹತ್ರ ಎಲ್ಲ ಸ್ವಲ್ಪ ಬೈಕಲ್ಲಿ ಮಾತ್ರ ಹೋಗಿ ಬರ್ಬೋದು, ಕಷ್ಟಪಟ್ಟೋದು ಒಂದೊಂದು ಸೀಟ್ ಮಾತ್ರ. ಸೊ ಇನ್ನು ನಮಗೆ ಇಲ್ಲಿ ಗೇರ್ಸೊಪ್ಪ ಸರ್ಕಲ್ಗೆ ಡ್ರಾಪ್ ಹಾಕಿದರು ನಮ್ಮ ಸಂಬಂಧಿಕರೆಲ್ಲ. ಇನ್ನು ಇಲ್ಲಿ ಬಂದು ನಿಂತಾಗ ಒಂದು ಗೌರ್ಮೆಂಟ್ ಬಸ್ ಬಂತು. ಆ ಬಸ್ನವರು ನಮಗಲ್ಲಿ ಸ್ಟಾಪ್ ಕೊಡಲಿಲ್ಲ, ಮತ್ತು ನಮ್ಮನ್ನು ಹತ್ತಿಸ್ಕೊಂಡು ಹೋಗಲಿಲ್ಲ. ಅವರಿಗೆ ಟೀ ಟೈಮ್ ಆಗಿತ್ತಂತೆ, ಮತ್ತು ಅಲ್ಲೆಲ್ಲೂ ಅವರು ಬ್ರೇಕ್ ತಗೊಳ್ಬೇಕು ಅಂತಂದ್ಬಿಟ್ಟು. ಮತ್ತು ನಮ್ಮ ಸಂಬಂಧಿಕರೆಲ್ಲ ಬೈಕಲ್ಲಿ ಬರ್ತಾಯಿದ್ರಲ್ಲ, ಅವರು ಮತ್ತೆ ನಮ್ಮನ್ನು ಅಲ್ಲೇ ಬಿಟ್ಟು ಹೋಗಿಬಿಟ್ರು ಬಸ್ನವರು. ಹಾಗೆ ಇವತ್ತಿನ ದಿನ ಅಂತೂ ತುಂಬ ಕಷ್ಟ ಅಂತ ಅನಿಸ್ಬಿಡ್ತು ನಮಗೆಲ್ಲ.
ಇವತ್ತು ಫ್ರೆಂಡ್ಸ್ ಯಾರ ಮುಖ ನೋಡ್ಕೊಂಡು ಬಂದಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಓಡಾಟ ಗೊಂದಲನೇ ಆಗ್ಬಿಡ್ತು.
ಆ ಬಸ್ ಕೂಡ ಮಿಸ್ ಆದಮೇಲೆ ಇನ್ನೂ ಗಂಟೆಗಟ್ಟಲೆ ಬಸ್ಸಿಗೆ ವೇಟ್ ಮಾಡ್ತಾ ಇರಬೇಕು. ಹಾಗೆ ಇಲ್ಲೆಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ ನಾವೆಲ್ಲ, ನಮ್ಮ ಅತ್ತೆಯಂದಿರಾಗಿರ್ಬೋದು, ಅಮ್ಮ, ಹೀಗೆ ನಮ್ಮ ನೆಂಟರೆಲ್ಲ ಬಸ್ಸಿಗಾಗಿ ವೇಟ್ ಮಾಡ್ತಾಯಿದ್ದೀವಿ. ಗೇರ್ಸೊಪ್ಪ ಸರ್ಕಲ್ನಿಂದ ಇನ್ನೂ ಹೊನ್ನಾವರ ಕಡೆ ಬರಬೇಕು ನೋಡಿ ನಾವು. ಹಾಗೆ ಮತ್ತು ಇದು ಸೆಂಟ್ರಲ್ಲಿ ಏನಂತಂದರೆ ಈ ಗೇರ್ಸೊಪ್ಪ ಸರ್ಕಲ್ ಉಂಟಲ್ಲ, ಇಲ್ಲಿಂದ ನಾವು ಏನು ಹೇಳಿ ಸಿದ್ದಾಪುರ, ಸಾಗರ ಈ ಕಡೆ ರೂಟಲ್ಲಿ ಹೋಗೋದಿದು. ಮತ್ತು ನಾವಲ್ಲೆಲ್ಲ ಸ್ವಲ್ಪ ಗ್ಯಾರೇಜ್ ಅಂಗಡಿಗಳೆಲ್ಲ ಇತ್ತು. ಸೊ ಅಲ್ಲೇನೆಲ್ಲ ಕೂತ್ಕೊಂಡು ಇದ್ವಿ. ಗ್ಯಾರೇಜೆಲ್ಲ ಕ್ಲೋಸ್ ಆಗಿತ್ತು, ಮಧ್ಯಾಹ್ನದ ಊಟ ಟೈಮ್ ಆಗಿತ್ತಲ್ಲ, ಹಾಗಾಗಿ ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಮತ್ತು ಬಸ್ಸಿಗೆ ವೇಟ್ ಮಾಡ್ತಾ ಇದ್ವಿ. ಇನ್ನು ಒಂದು ತಾಸಿನ ನಂತರ ನಮಗೆ ಬಸ್ ಬಂತು. ಅಲ್ಲಿಂದ ಮತ್ತೆ ಹೊನ್ನಾವರ ಕಡೆ ಬಂದು ಹಡಿನಬಾಳದಲ್ಲಿ ನನ್ನ ಸ್ಕೂಟಿ ಇಟ್ಟು ಹೋಗಿದ್ವಿ. ಸೊ ಇನ್ನು ಹಡಿನಬಾಳಕ್ಕೆ ಬಂದು ಅಲ್ಲಿಂದ ಬೈಕಲ್ಲಿ ನಾವು ಸೇಫಾಗಿ ಮನೆಗೆ ಬಂದ್ವಿ. ಇವತ್ತಿನ ದಿನ ಅಂತೂ ಎರಡು ರೀತಿ ಎಕ್ಸ್ಪೀರಿಯೆನ್ಸ್, ಒಂದು ಒಳ್ಳೆಯ ರೀತಿಯೂ ಕೂಡ ಆಗಿದೆ, ಇನ್ನೊಂದು ಅಂತಂದರೆ ಹೋಗೋದಕ್ಕೆ ಸ್ವಲ್ಪ ನಮಗೆ ಕಷ್ಟ ಅಂತ ಅನ್ನಿಸ್ತು. ಅದನ್ನು ಬಿಟ್ಟರೆ ಬಾಕಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಖುಷಿ ಆಯಿತು ನಮಗೆಲ್ಲ ಅಲ್ಲಿ ಹೋಗಿ ಬಂದಿದ್ದಕ್ಕೆ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಕೂಡ ಖುಷಿ ಕೊಟ್ಟಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.